ಹಾಯ್ ಟಗರು ಪ್ರೇಮಿಗಳೇ ಎಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ದೋಸ್ತರು ನೋಡ್ತಿರ್ಬೋದು ನೀವು, ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋಸ್ತ್ರ. ಜಸ್ಟ್ ಇವಾಗೆಲ್ಲ ಮರಿಗಳೆಲ್ಲ ಬರ್ತಾ ಇದೆ ದೋಸ್ತ್ರ. ದೋಸ್ತ್ರ, ಈ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಬರುವಂತ ಸಂತೆ ದೋಸ್ತ್ರ. ಪ್ರತಿ ಮಂಗಳವಾರ 5:30ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ನಡೆಯುವಂತ ಸಂತೆ ದೋಸ್ತ್ರ. ದೋಸ್ತ್ರ, ಇಲ್ಲಿ ಮರಿಗಳು ಬಂದ್ಬಿಟ್ಟು ಜವಳ ಮರಿ ಮತ್ತೆ ಎಳಗ ಮರಿ ಮತ್ತೆ ಆಟದ ಮರಿಗಳೆಲ್ಲ ಬರ್ತದ ದೋಸ್ತ್ರ. ಆಟದ ಮರಿಗಳಂದ್ರೆ ನಾನಾ ತರ ಕಣ ಆಗಿರೋ ಮರಿಗಳೆಲ್ಲ ಬರ್ತದ ದೋಸ್ತ್ರ. ದೋಸ್ತ್ರ, ಇವತ್ತಿನ ವಿಡಿಯೋ ನೋಡೋಣಂತ ಯಾವ ತರ ಮರಿ ಬಂದ, ಯಾವ ತರ ರೇಟ್ ನಡೆದ ನಿಮ್ಗೆ ಪೂರ್ತಿ ವಿಡಿಯೋದ ತಿಳಿಸ್ಕೊಡ್ತೀನಿ ದೋಸ್ತ್ರ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ದೋಸ್ತ್ರ. ಅಂದ್ರೆ ನಾನು ನೆಕ್ಸ್ಟ್ ಹಾಕು ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬರ್ರಿ ದೋಸ್ತ್ರ, ವಿಡಿಯೋ ಶುರು ಮಾಡೋಣಂತ. ಬರ್ರಿ ದೋಸ್ತ್ರ, ದೊಡ್ಡ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು, ದೊಡ್ಡ ಮರಿಗಳೆಲ್ಲ ಕೂಡಿದೆ ನೋಡ್ರಿ. ನಮ್ಮ ಫ್ರೆಂಡ್ ನೋಡ್ರಿ, ಇಲ್ಲೈತಿ ನೋಡೋಸ್ತ್ರ. ಈ ಮರಿ ನೋಡೋಸ್ತ್ರ, ಅಂಚಿಕ್ಕ ವಾಪಸ್ ಮಚ್ಚ ವಾಪಸ್ ಬಿಳಿಕಲ್ ಐತಿ. ಹೈಟ್ ಲೆಂತ್ ಯಾವ ತರ ಇದೆ ನೋಡೋಸ್ತ್ರ. ಅದು ಯಾರ್ದೋ ಏನೋ ಗೊತ್ತಿಲ್ಲ, ಮಾಲಕರಿಲ್ಲ. ಮರಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಮರಿ ನೋಡೋಸ್ತ್ರ, ಆಲ್ಮೋಸ್ಟ್ ಓಪನ್ ಕಟ್ಟುವಂತ ಮರಿ, ಫ್ಯೂಚರ್ ಇರುವಂತ ಮರಿ. ಹೈಟ್ ಲೆಂತ್ ಚೆನ್ನಾಗಿದೆ ದೋಸ್ತ್ರ. ಜೋಡಲ್ ಮರಿ ನೋಡ್ರಿ, ಅವ್ರ ಏನೋ ಗೊತ್ತಿಲ್ಲ, ಮಾಹಿತಿ ಕೊಡ್ತಿದ್ದೆ. ಬರ್ರಿ ಈ ಕಡೆ ಕೇಳೋಣ. ಇಲ್ಲೆಲ್ಲ ಇದೆ ನೋಡ್ರಿ, ಸ್ವಲ್ಪ ರಶ್ ಐತಿ, ಆದ್ರೂ ತಿಳಿಸ್ಕೊಡ್ತೀನಿ ಬರ್ರಿ ಮಾಹಿತಿ. ಕಡ್ಲ ಉಣ್ಣೆ ಕಟಿಂಗ್ ಬಂದಿದೆ ನೋಡ್ರಿ. ತಮ್ಮ, ಎಷ್ಟು ತಿಂಗಳದೈತಿ ಮರಿ? 6 ತಿಂಗಳೈತಿ. ಆಟದ ಮರಿ ಆಟ ಆಡತ್ತ ಕಣ ಏನಕ್ಕಾಗಿದ್ರಿ ಎಲ್ಲ ಎಲ್ಲಿ ಹಾಕಿಲ್ಲ. ಏನ್ ಹೇಳತ್ರಿ ವ್ಯಾಪಾರ? 20,000. 20,000 ಹೇಳತ್ರಿ, 16,000 ಬಂದು ಕೊಡ್ತೀರಿ. ಇರೋ ವಿಷಯ ಹೇಳ್ಬಿಟ್ಟು ನೋಡ್ರಿ ತಮ್ಮ, ಹಾಗೂ ಅವ್ರು ರೈತರು ಮತ್ತೆ 20,000 ಹೇಳ್ತಾರಂತ, 16,000 ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರಿ ನೋಡ್ರಿ. ಎಷ್ಟು ತನ ನಡೋದು ಈಗ? 14.5 ಮಟ. 16,000 ಬಂದ್ರೆ ಕೊಡ್ಬೇಕಂತದಿ ನೋಡ ಸರ್. 14.5 ಮಟ ಕೇಳತ್ತಾರಂತ, 16,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇಲ್ಲೊಂದೈತೆ ಅನ್ಚಿಕ್ಕ ತಿಂಗಳ ಮರಿ. ಎಷ್ಟು ಹೇಳ್ತೀರ ಸರ್? ಎಷ್ಟು ಬಂದ್ರೆ ಕೊಡ್ತೀನಿ ಅಂದಿ?
ಸಾವ್ಕಾರ 16,000.
14 ನೋಡ್ರಿ, 14,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ ಅನ್ಚಿಕ್ಕ. ಇಲ್ಲೊಂದ್ ಐತ್ರಿ, ಅದೇನೋ ಅಮೌಂಟ್ ಅನ್ಸಾಕತ್ತಾರ. ಇಲ್ಲಿ ಐತಿ ನೋಡ್ರಿ, ಬಿಳಿಕಾಲ ಐತಿ ನೋಡ್ರಿ. ಎಷ್ಟು ಚಂದ ಬಿಳಿಕಾಲ ಐತಿ ನೋಡ್ರಿ ಇದು. ಮಾಲಕ್ರ, ಎಷ್ಟು ತಿಂಗಳ ಐತಿ ಮರಿ? 7 ತಿಂಗಳದ. 7-8 ತಿಂಗಳದ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ? ಹಾನು 22 ನಡೆದನೇನು? ಎಷ್ಟು ತನಕ ಕೇಳತ್ತಾರ?
ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
18.5.
18.5 ನೋಡೋ ಸರ್, ಫೈನಲ್ 18.5 ಆದ್ರೂ ಕೊಡ್ತಾನೆ, ತೊಗೊಳಕ್ ಅಡ್ಡಿಲ್ಲ. ಬರ್ರಿ, ಇಲ್ಲೊಂದ್ ಐತಿ ಬರ್ರಿ. ಆಳ್ ಮರಿ ನೋಡ್ತಿರೋದು. ಆಟಲ್ ಒಂದ್ ಚೆನ್ನಾಗೈತಿ ನೋಡ್ರಿ, ಒಳ್ಳೆ ತೂಕ ಇರುವಂತ ಮರಿ, ಬಿಳಿ ಗಾಡಿ ಐತಿ. ಮಾಲಕ್ರ ಆಟದನ ಕನಗಿನಾಗನು?
ಹಾಂ, ಆಟದ ಮರಿ ಆಗ್ಯಾವ ಕಣ.
ಹಾ, ಎಷ್ಟೆಲ್ಲ ಆಗ್ಯಾವ?
ಆರಲ್ಯಾಗ ಆಗ್ಯಾವ.
ಆರಲ್ಲ. ಈಗ ಓಪನ್ ಐತಿನ ನೋಡೋದ್ರಿ, ಈಗ ಓಪನ್ ಐತೆ ಅಂತ ನೋಡ್ರಿ. ಓಪನ್ ಬಂದ್ ಎಷ್ಟು ತಿಂಗಳ ಆಯ್ತಣ್ಣ?
8 ತಿಂಗಳು ಐತೆ.
8 ತಿಂಗಳ. ಓಪನ್ ಬಂದ್ 8 ತಿಂಗಳ ಆಯ್ತು ಅಂತಾರ ನೋಡ್ರಿ ಮಾಲಕ್ರು. ಯಾವ್ದನ?
ಬಸಾಪುರ.
ಬಸಾಪುರ. ಬಸಾಪುರದ ಅಂತ ನೋಡ್ರಿ ಮರಿ. ಎಷ್ಟು ಇವನಿದ್ ಕಣ?
ಎಂಟಲ್ಯಾಗ ಇನ್ನೂ ಹಾಕಿಲ್ಲ.
ಎಂಟಲ್ಲಿಗೆ ಎಲ್ಲಿ ಹಾಕಿಲ್ಲ. ಆರಲ್ಲಿಗೆ ಎಷ್ಟು?
ಆರಲ್ಯಾಗ ಆರು ಕಣ.
ಆರ್ ಕಲ್ಲ ನೋಡೋದ್ರ, ಆರಲ್ಲಾಗ ಆರ್ ಕಣ ಅದಂತ ಮರಿ ನೋಡೋದ್ರ. ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 65.
65,000. ನಡತ್ತೇನೆ ವ್ಯಾಪಾರ?
ಹಾಂ, ಕೇಳ.
ಎಷ್ಟು ತನಕ ಕೇಳತ್ತಾರ?
50ರೊಳಗೆ ಕೇಳ್ತಾರೆ.
50 ತನಕ ಒಳಗ್ ಕೇಳತ್ತಾರ.
ಒಳಗೆ ಕೇಳ.
ಮತ್ ನೀವೇನ್ ಫೈನಲ್ ಏನಾದ್ರು ಕೊಡ್ತೀರಿ?
50ರ ಮುಂದೆ ಬಂದು.
50ರ ಮುಂದೆ ನೋಡಸ್ರ, 50ರ ಮುಂದೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತೆ ನೋಡಸ್ರ, ಬಿಳೆ ಗಡ್ಡೆ ಐತಿ, ಪರವಾಗಿಲ್ಲ. ನಿಮ್ ನಂಬರ್ ಹೇಳ್ರಣ್ಣ.
81 52 91 67 62.
81 52 91 67 62. ನೋಡ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಸಾಪುರದಲ್ಲ, ಬಸಾಪುರದ ಅಂತ ನೋಡ್ರಿ ಮರಿ.
ಹಾಂ.
ಇಲ್ಲೊಂದ್ ಐತಿ ನೋಡ್ರಿ, ಜಾಲ ಬಲ್ಲ ಜಾಲ ಐತಿ ನೋಡ್ರಿ. ಸಾವ್ಕಾರ, ಎಷ್ಟಲ್ಲ ಐತಿ?
ಎರಡಲ್ಲಿ.
ಎರಡಲ್ಲಿ ಬಂದು ಎಷ್ಟು ತಿಂಗಳ ಐತಿ?
ಈಗ ಬಂದು.
ಈಗ ಜಸ್ಟ್ ಆಗೈತೆ, ಈಗ ಜಸ್ಟ್ ಆಗೈತೆ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಮಾಲಕ್ರ?
38.
38. ನಡತೇನ್ರಿ ವ್ಯಾಪಾರ?
ನಡ.
ಎಷ್ಟ್ರ ತನಕ ಹೇಳ್ತಾರ?
28ಕ್ಕೆ ಹೇಳ್ತಾರೆ.
28ರ ತನಕ. ಫೈನಲ್ ಏನಾದ್ರು ಕೊಡ್ತೀರಿ?
30 ಮೇಲೆ ಆದ್ರೆ ಕೊಡು.
30ರ ಮ್ಯಾಗ ನೋಡ್ರಿ ಸರ್, 30ರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ ಎರಡಲ್ ಮರಿ. ಯಾವ್ದು ಇದು?
ಅಮೀನಗಡ.
ಅಮೀನ್ಗಡದ್, ಅಮೀನ್ಗಡದ್ ನೋಡ್ರಿ. ಅಣ್ಣ, ನಿಮ್ಮ ಹೆಸರನ್ನ?
ಹನುಮಂತ.
ಹನುಮಂತ, ಹನುಮಂತ ಅವ್ರ ಅಂತ ನೋಡ್ರಿ. ಯಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಅದ ಬರ್ರಿ, ಎಲ್ಲ ಒಳ್ಳೆ ಹೈಟಲ್ ಅಂತ ಮರಿ ನೋಡ್ರಿ. ಸಾಗರ, ಎಷ್ಟೆಲ್ಲ ಐತಿದ?
ಹಾಲಲ್ಲಿ ಐತಣ್ಣ.
ಹಾಲಲ್ಲಿ, ಹಾಲಲ್ಲಿ ಐತಿ ಅಂತಾರ ನೋಡ್ರಿ. ಇನ್ನ ಮರಿ ಚೆನ್ನಾಗೈತೆ ನೋಡ್ರಿ, ಎಡಲ್ ಕಂಡಾಗತ್ತ, ಹಾಲಲ್ಲಿ ಐತಿ ಅಂತ. ಏನ್ ಹೇಳ್ತೀರಿ ವ್ಯಾಪಾರ?
28.
28. ಕನದ್ದ ಮರಿ?
ಅಣ್ಣ.
ಕನದ್ದ?
ಹಾಂ.
ಕನಗಿನ ಆಗ್ಯಾವನ?
ಇಲ್ಲ, ಎಲ್ಲಿ ಹಾಕಿಲ್ಲ.
ಎಲ್ಲಿ ಹಾಕಿಲ್ಲ, ಒಟ್ಟು ಆಡ್ದ.
ಆಡ್ತಾನ.
ಒಟ್ಟು ಆಡದಂತ ನೋಡ್ರಿ, ಎಲ್ಲಿ ಹಾಕಿಲ್ಲ ಅಂತ. ನಡದ ನೀನ್ ವ್ಯಾಪಾರ?
ಅಣ್ಣ.
ವ್ಯಾಪಾರ ನಡದತಿ? ಎಷ್ಟರ ನಡದತಿ?
25, 26 ಕೇಳ್ತಾನ.
25, 26. ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 27, 28.
27 ಬಂದ್ರೆ ಕೊಡ್ತೀರಿ ನೋಡ ಸರ್. 27 ಬಂದ್ರೆ ಕೊಡ್ತಾರೆ ಅಂತ ನೋಡ್ರಿ. ಮರಿ ಚೆನ್ನಾಗೈತೆ ನೋಡ ಸರ್, ತಗೊಳಕ್ ಅಡ್ಡಿಲ್ಲ. ಬರ್ರಿ, ಇಲ್ಲೊಂದ್ ಐತಿ ನೋಡ್ತಿರ್ಬೋದು ನೀವು. ಒಂದ್ ಚಿಕ್ಕ ಐತಿ ನೋಡ್ರಿ, ಸ್ವಲ್ಪ ಮೂಗಿನ ಮುಂದ್ ಕಚ್ಚೈತಿ. ನೋಡ್ತಿರೋದು ಯಾವ ತರ ಸೈಜ್ ಐತಿ ನೋಡ್ರಿ. ಒಳ್ಳೆ ಸೈಜ್, ಒಳ್ಳೆ ತೂಕ ಐತಿ. ದೊಡ್ಡ ಕಿವಿ ಕಾಮನ್ ಆಗಿ ಇದೇ ತರನೇ ಸೈಜ್ ಬರ್ತಾವು. ಏನ ಎಷ್ಟಲ್ಲ? ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು? ಇವತ್ತಲ್ಲ ಆಕೈತ ನೋಡ ಸರ್, ಇವತ್ತಲ್ಲ ಆಕೈತೆ ಅಂತ. ಏನ್ ಹೇಳ್ತೀರಿ ವ್ಯಾಪಾರ?
65.
65. ಯಾವ್ದನ? ಮುಳ್ಳೂರು. ಐಹೊಳೆ ಹತ್ರ ಮುಳ್ಳೂರ್ದಂತ ನೋಡ್ರಿ. ಕಣದ್ದೇನೇನ? ಕಣಗಿನಾಗ
ಹಾಕಿದ್ದೇನೋ.
ಒಂದ ಕಣ ಹಾಕಿರಿ. ಕನಾಗಿಲ್ಲ, ಕನಾಗಿಲ್ಲ. ಚಲೋ ಆಡೈತಿ, ಚಲೋ ಆಡತ್ತಂತಾರ ನೋಡ್ರಿ ಮರಿ. ಇಲ್ಲ ಮುಳ್ಳೂರ್ದಂತ. ಏನ್ ಹೇಳ್ತೀರಿ ವ್ಯಾಪಾರ? 65 ನಡದತ್ತೇನೆ ವ್ಯಾಪಾರ? 40ರ ಮಟ್ಟ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
ಲಾಸ್ಟ್ 50.
50,000 ನೋಡ್ರಿ ಸರ್, ಫೈನಲ್ 50,000 ಆದ್ರೂ ಕೊಡ್ತಾರಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ.
28 80.
8904282880. ನೋಡ್ರಿ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೆ ತೂಕ ಇರುವಂತ ಮರಿ ನೋಡ್ರಿ, ಸೈಜ್ ಇದೆಲ್ಲ. ಇಲ್ಲೊಂದ್ ಐತಿ ನೋಡ್ರಿ ಎಳಗದಾಗ ಕರ್ಚಂಡ. ಸಾವುಕಾರ ನಿಮ್ದ ಇದು? ಇದು ನಿಮ್ದ ಅದೇ? ಇದು ಏನ್ ಹೇಳ್ತೀರಿ ಅಬ್ಬರ? 20,000 ನಡತೇನ?
15ವರೆಗೆ ಕೇಳ್ಯಾರ.
15.5 ರಿಯಲ್ ಫ್ಯಾಕ್ಟ್ ನೋಡ್ರಿ ಸರ್, 15.5 ತನಕ ಕೇಳಂತ ನೋಡ್ರಿ. ಮರಿ ಚಂದ ಐತಿ ನೋಡ್ರಿ, ನೋಡಕ್ ಬಾಳ ನೀಟ್ನೆಸ್ ಐತಿ, ತಗೊಳಕ್ ಅಡ್ಡಿ ಇಲ್ಲ. ಫೈನಲ್ ಏನಾದ್ರು ಕೊಡ್ತೀರ? 18 ನೋಡ್ರಿ ಸರ್, ಫೈನಲ್ 18 ಆದ್ರೂ ಕೊಡ್ತಾರಂತ ನೋಡ್ರಿ. ತೊಳಕ್ ಅಡ್ಡಿ ಇಲ್ಲ, ಮರಿ ಚೆನ್ನಾಗಿತ್ತು, ಹಂಗಾಗಿ ನಿಮ್ಗೆ ತಿಳಿಸ್ಕೊಟ್ಟು ನೋಡೋ ಸರ್. ದೋಸ್ತ ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡ್ರಿ ಸರ್, ಕರೆ ಮರಿ ಬ್ಲ್ಯಾಕ್. ಬಾಳ ಜನ ಕೇಳಿದ್ರಿ ಬ್ಲ್ಯಾಕ್ ಮರಿ ವಿಡಿಯೋ ಮಾಡಂತಂದು. ಜಾತಿನ ಮರಿ ನೋಡ ಸರ್, ಹೈಟ್ ಅಂತೂ ಚಲೋ ಐತಿ ದೋಸ್ತ್ರ, ಗಡ್ಡೆಗೆಲ್ಲ ಚಲೋ ಐತಿ ನೋಡ್ರಿ. ಆಟಕ್ಕೆ ಕಟ್ಟುವಂತ ಮರಿ ದೋಸ್ತ್ರ. ಮಾಲಕ್ರ ಏನ್ ಹೇಳ್ತೀರಿ ವ್ಯಾಪಾರ? 17.5 ನೋಡ ಸರ್, 17.5 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ನಡತ್ತೇನೆ ವ್ಯಾಪಾರ ಇದು? ಎಷ್ಟ್ರ ತನಕ ಕೇಳ್ತಾರ? ಅಲ್ಲ, ಎಷ್ಟ್ರ ತನಕ ನಡೆದ ವ್ಯಾಪಾರ? ವ್ಯಾಪಾರ ನಡೆದಿದ್ದು ಎಷ್ಟು ತನ ಅಂತ ಕೇಳಿದೆ? 15ರ ತನ. ಮತ್ ನೀವು ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ? ವರಿ ನೋಡೋ ಸರ್, 15.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಇದು 15,000 ತನ ವ್ಯಾಪಾರ ನಡೆದಂತ 15.5 ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ ಮಾಲಕ. ಜವಾರಿ ಮರಿ ರೇಟ್ ನೋಡೋದು ಸರ್ ಯಾವ ತರ ಐತಿ ದೋಸ್ತರು ನೋಡಿ. ಇವ್ರ ಅನ್ನಾರಿ ಮರಿ ತಗೊಂಡ್ರ ಅಂತ ನೋಡೋದ್ರ ನೋಡ್ತಿರೋದು ಮರಿ ಕಡ್ಲಿ ಮರಿ. ಚಲೋ ಐತಿ ನೋಡೋ ಸರ್, ಹೈಟ್ ಅಂತ ಚಲೋ ಐತಿ, ಸೈಜ್ ಎಲ್ಲ ಚಲೋ ಐತಿ. ಅಣ್ಣ ಎಷ್ಟಕ್ಕಾಯ್ತಾನ ಇದು?
13,000 ಐತಣ್ಣ.
13,000 ನೋಡು ಸರ್, 13,000ಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ ಇದು. ಅವ್ರ ಮಾಲಕ್ರ ಏನ್ ಹೇಳ್ತೀರಿ ವ್ಯಾಪಾರ?
15,000 ಐತ್ರಿ.
15,000 ಹೇಳಿದ್ರು, 13 ಮಾಡಿ ತಗೊಂಡ್ರಿ ನೋಡೋ ಸರ್. 15,000 ಹೇಳಿದ್ರಿ ಅಂತ 13,000 ಮಾಡಿ ತಗೊಂಡ್ರ. ರೇಟ್ ಏನ್ ಅನಿಸುತ್ತೆ ನಿಮ್ಗೆ?
ಚಲೋ ಅನ್ಸಲ್ರಿ.
ಚಲೋ ಅನ್ಸೈತೆ, ಜಾಸ್ತಿ ಅನ್ಸಿಲ್ಲ ನೋಡೋ ಸರ್. ರೇಟ್ ಚಲೋ ಅನ್ಸೈತೆ ಅಂತ ಜಾಸ್ತಿ ಅನ್ಸಿಲ್ಲ ಅಂತ. ಯಾವ್ರನ್ನ?
ನಮ್ದು ನಿಂಬರು ಐವತ್ತು.
ನಿಂಬುಲುಗುಂದಿ. ಆ ಕಡೆ ನಿಂಬುಲುಗುಂದಿ. ನಿಂಬುಲುಗುಂದಿರ ಅಂತ ನೋಡ್ರಿ. ಈ ಮರಿ ಈಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡಾರ ಅಂತ ನೋಡ್ರಿ. 13,000ಕ್ಕೆ ಆಯ್ತಲ್ಲ, 13,000ಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ ದೋಸ್ತ ಈ ಮರಿ. ಬರ್ರಿ ಹಂಗ ಎಳಗ ಮರಿ ರೇಟ್ ಕೇಳ್ ಬರ್ರಿ ಹೆಂಗದ ಅಂತ. ಇಲ್ಲೊಂದ್ ಐತಿ ನೋಡ್ರಿ, ಕರಿಗನ್ ಐತಿ ನೋಡ್ರಿ. ಮರಿ ಚೆನ್ನಾಗೈತೆ, ಹೈಟಲ್ಲಿ ಅಂತ ಚೆನ್ನಾಗಿದೆ ನೋಡ್ರಿ. ಮೂರು ಮರಿ. ಮಾಲಕ್ರ ಹೆಂಗ್ ಹೇಳ್ತೀರಿ ಇವು?
14.5 ಹಂಗ.
14.5 ನೋಡ ಸರ್, 14,500 ವ್ಯಾಪಾರ ಹೇಳತ್ತಾರ ಮಾಲಕ್ರು. ಕೇಳ್ಯಾರ ನಾನು ಯಾರ?
ಕೇಳಾಕತ್ತಾರ್ರಿ.
ಎಟ್ರ ತನಕ ಕೇಳದು?
10.5 ತನಕ ಕೇಳ.
10.5 ತನ. ಮತ್ ಫೈನಲ್ ಏನಾದ್ರು ಕೊಡ್ರದ್ರಿ?
12 ಆದ್ರೆ ಕೊಡ್ರಿ.
12,000 ನೋಡ ಸರ್, ಫೈನಲ್ 12,000 ಆದ್ರೂ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್ರು. 3ರಿಂದ 4 ತಿಂಗಳದಾವನ?
ಹ್ಞೂ ರೀ, 4 ತಿಂಗಳದ.
4 ತಿಂಗಳದ್ ಮರಿ ಅದ ಅಂತಾರ ನೋಡ್ರಿ.
ಬರ್ರಿ, ಇಲ್ಲಿ ಅದ ನೋಡ್ರಿ, ಇವು ಬಾಳ ಹೇಳಕ್ಕದವು. ಹೆಂಗೈತ್ರಿ ಇವತ್ತಿನ ವ್ಯಾಪಾರ?
ವ್ಯಾಪಾರ ಐತ್ರಿ, ಮಾಲ್ ಇದ್ದಾಗ ಚಲೋ ಐತ್ರಿ.
ಮಾಲ್ ಇದ್ದಂಗ ಮರಿ ಮ್ಯಾಗ ಒಟ್ಟು ಡಿಪೆಂಡ್ ರೇಟ್.
ಮರಿ ಮ್ಯಾಗ ಡಿಫ್ರೆನ್ಸ್
ಅಲ್ಲ, ರೇಟ್ ದುಬಾರಿ ನಡತ್ತೆ, ನಾರ್ಮಲ್ ಐತೆ?
ಇಲ್ರಿ, ಮಾಲ್ ರೇಟ್ ದುಬಾರಿ ನಡ್ದೈತಿ.
ಒಟ್ಟು ಮರಿಗೆ ದುಬಾರಿನೇ ಐತಿ.
ದುಬಾರಿನ ಐತ್ರಿ, ಕಡಿಮೆ ಆಗಿಲ್ರಿ.
ನೋಡ ಸರ್, ಅವ್ರ ಹಿರಿಯರ್ ಮಾಲಕರು ಸ್ವಲ್ಪ ಹಂಗ ಕೇಳಿದ್ ರೇಟಿನ ಬಗ್ಗೆ. ರೇಟ್ ದುಬಾರಿನೇ ಇದೆ ಅಂತ ನೋಡಿ. ಹೆಂಗ್ ಕೊಟ್ರಿ ಮರಿ ಈಗ ಒಂದಿಷ್ಟ?
ಇವಷ್ಟು 9,500 ಹಂಗೆ ಕೊಟ್ಟಿದ್ದೀವಿ.
9,500 ಹಂಗ. ಎಷ್ಟು ಮರಿಗಳು ಕೊಟ್ರಿ?
15 ಮರಿ ಕೊಟ್ಟಿದ್ದೀವಿ.
15 ಮರಿಗಳು ನೋಡ ಸರ್, 15 ಮರಿಗಳು ಕೊಟ್ರ ಅಂತ ನೋಡ್ರಿ ಮಾಲಕರು, 9.5 ಹಂಗ. ಹಾನ ಇಲ್ಲಿ ಅದ ನೋಡ್ರಿ, ಇವರ ಹೈಟಲ್ ಅಂತ ಚೆನ್ನಾಗಿರುವಂತ ಮರಿ. ಮಾಲಕ್ರ ಯಾರು ಇವು?
ಇವನು ನೋಡಿ.
ಮಾಲಕ್ರ ನಿಮ್ಮ ಅನ್ರಿ?
ನಮ್ಮ
ಎಷ್ಟು ಅದಾವ್ರಿ ಮರಿಗಳು? 28. ಏನ್ ಹೇಳ್ತೀರಿ ನೀವು ವ್ಯಾಪಾರ? 11.5 ನಡೆದಾವ ನೀನ್ ವ್ಯಾಪಾರ?
ಕೇಳ್ತಾರ 9.
9.5 ಹಂಗ ಕೇಳತ್ತಾರ. ಮತ್ ನೀವು ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ? 10.5. ನೋಡ ಸರ್, ಫೈನಲ್ 10.5 ಆದ್ರೆ ಕೊಡ್ತಾರಂತ ನೋಡ್ರಿ. 28ಕ್ಕೆ 28 ಮರಿ ಚೆನ್ನಾಗಿದೆ ನೋಡ ಸರ್, ತೊಗೊಳಕ್ ಅಡ್ಡಿಲ್ಲ. ಇಲ್ಲೆಲ್ಲ ಮಲ್ಕೊಂಡ್ ಬಿಟ್ಟ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ, ಸಣ್ಣ ಲಾಟ್ ಐತಿ. ಇಲ್ಲೊಂದ್ ಎರಡ್ ಅದ ಬರ್ರಿ. ಇವು ಎರಡು ಸಪ್ರೇಟ್ ಹಿಡ್ಕೊಂಡ್ರ ಸಾವ್ಕಾರ ಹೆಂಗ ಐತಿ ವ್ಯಾಪಾರ?
13 ಹಂಗಣ.
13.5 ಹಂಗ. ನಡ್ದಾವ ವ್ಯಾಪಾರ?
ಹಾಂ, ನಡ್ದ.
ಎಟ್ರ ಮಟ್ಟ ಕೇಳ್ತಾರ?
10.5 ತನಕ ಕೇಳ್ತಾರ.
10.5. ಇದು ಒಂದಪ್ಪ, ಇದು ಸಪ್ರೇಟ್ ಆದ್ರ?
14,000 ಕೊಡ.
14. ಫೈನಲ್?
11.5 12 ಬಂದ ಬಿಡ್ತೀನಿ.
11.5 ಮ್ಯಾಗ ಬಂದ್ರೆ ಕೊಡ್ತೀನಿ ನೋಡ ಸರ್. ಫೈನಲ್ 11.5 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಈ ಮರಿ ಚೆನ್ನಾಗೈತಿ ನೋಡ್ರಿ ಸರ್, ತೊಗೊಳಕ್ ಅಡ್ಡಿಲ್ಲ. ಎರಡಕ್ಕೆ ಎರಡು ಆದ್ರೆ ಕಮ್ಮಿ ಆಗತ್ತೆ.
ಹಾಂ,
ಎರಡಕ್ಕೆ ಎರಡು ಆದ್ರೆ ಎಷ್ಟು ಕೊಡ್ತೀವಿ ಫೈನಲ್?
11 ಹಂಗೆ ಬಿಡ್ತೀನಿ.
11ರಂಗ ನೋಡ ಸರ್. ಎರಡಕ್ಕೆ ಎರಡು ಆದ್ರೆ 11,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಬರ್ರಿ, ಇಲ್ಲೆಲ್ಲ ಅದ ನೋಡ್ತಿರ್ಬೋದು. ಇಲ್ಲಿ ಅದ ನೋಡ್ರಿ, ಇಲ್ಲಿ ಒಂದ್ ದೊಡ್ಡ ಲಾಟ ಐತಿ. ಮಾಲಕ್ರ ಎಷ್ಟು ಅದ ಮರಿಗಳು? 32. ನೋಡೋ ಸರ್, ಇಷ್ಟಕ್ಕಂತ ಸ್ವಲ್ಪ 32 ಅದಾವ ಅಂತ. ಎಷ್ಟೆಷ್ಟು ತಿಂಗಳ ಅದಾವ್ರಿ ಇವ? ಒಟ್ಟ 3 to 6 months ನೋಡ್ರಿ, 3ರಿಂದ 4 ತಿಂಗಳು ಅಂತಾರ ಮಾಲಕರು. ಏನ್ ಹೇಳ್ತೀರಿ ವ್ಯಾಪಾರಕ್ಕ? 12.5 ಲಾಟಕ್ ಲಾಟ ಆದ್ರ. ಸಿಂಗಲ್ ತಕೊಂಡ್ರ? ಒಟ್ಟು ಮರಿ ಮೇಲೆ ಡಿಪೆಂಡ್. ಲಾಟಕ್ ಲಾಟ ಆದ್ರ 12.5 ಹೇಳ್ತೀರಿ. ನಡ್ದಾವನ್ರಿ ವ್ಯಾಪಾರ ಮಾಲಕ್ರ? 20 ಮರಿ ಹೆಂಗ್ ಕೇಳತ್ತಾರ? 10,200 ಹಂಗ. ಮತ್ ನೀವು ಫೈನಲ್ ಏನಾದ್ರು ಕೊಡ್ಬೇಕಂತೀರಿ? 10,800. ಯಾವ 20 ಮರಿ ತಕೊಂಡ್ರ? ಲಾಟಕ್ ಲಾಟ ಆದ್ರ ಹೆಂಗನ? 10,000 ಹಂಗ ನೋಡೋಸ್ತಾರ. ಸಿಂಗಲ್ ತಕೊಂಡ್ರೆ ಸ್ವಲ್ಪ ಜಾಸ್ತಿ ಆಗತ್ತಂತಾರ. ಲಾಟಕ್ ಲಾಟ ಆದ್ರ 10,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್ರು.
ಇಲ್ಲಿ ಅದ ನೋಡ್ರಿ, ಇವು ಚೆನ್ನಾಗದ ನೋಡ್ರಿ. ಹಟ್ಟಿಲ್ಲ ಅಂತ ಚೆನ್ನಾಗದ. ಮಾಲಕ್ರಿ ನಿಮ್ಮ ಅನ್ರಿ? ಹಾ, ಹೆಂಗ ಹೇಳ್ತೀರ ಅಪ್ಪರ? 11.5 ಹಂಗ. ಹಾ, ನಡೆದ ಅನ್ರಿ ಮಾಲಕ್ರ? 10 ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ ನೀವು? ಒಟ್ಟು 10.5 ಮ್ಯಾಗ ಬಂದ್ರೆ ಕೊಡ್ತೀರಿ ನೋಡೋ ಸರ್. ಒಟ್ಟು 10.5 ಮ್ಯಾಗ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಒಳ್ಳೆ ಐಟಲ್ ಅಂತ ಚೆನ್ನಾಗದವು. ಇವ ಇಷ್ಟ ಏನ್ರಿ ಇಲ್ಲಿ ಕೊಟ್ರಿ? ಇವ ಇಷ್ಟ. ಉಳ್ಕೆತ್ ಬೇರೆ ಕೊಟ್ಟಿಲ್ಲ? ಇಲ್ಲ, ಯಾವ ಕೊಟ್ಟಿಲ್ಲ ಅಂತಾರೆ. ಇವ ಇಷ್ಟ ಅದಾವ ಅಂತಾರೆ ನೋಡ್ರಿ ಮಾಲಕರು.
ನಾನ್ ವಿಡಿಯೋ ಮಾಡುವಪ್ಪ, ಇವನೊಬ್ಬನ ಮಾಡ.
ಇಲ್ಲೊಂದ್ ಇಷ್ಟ ಅದಾವ ನೋಡ್ರಿ. ದೊಡ್ಡ ಮರಿ ಅಷ್ಟ ಮಾಡ್ರಿ, ಸಣ್ಣ ಮಾಡ್ರಿ ಅಂದ್ರ ಸಾಗರ ಹೆಂಗೈತ್ರಿ ಇವಕ್ಕ?
ಹೇಳ್ರಿ, 9:30 ಹಿಂಗೆ ಹೇಳಿ ಸಾಕಾರ.
9.5. ಇವು ಎಷ್ಟ್ ತಿಂಗಳದ ಸಣ್ಣ ಅದಾವ?
ಇವು 3.5 ತಿಂಗಳದ ನೋಡ್ರಿ.
3.5 ಏನ ಡೌಟ್ ಏನ ಸ್ವಲ್ಪ ಸಣ್ಣದು ಒಂದ್ 2.5 ತಿಂಗಳು ಇರ್ಬೋದಲ್ಲ?
ಹ್ಞೂ ರೀ. ಹಾಂ, ಕೇಳಿ. ಹಾಂ, 2.5 ತಿಂಗಳು 3 ತಿಂಗಳು ಎಲ್ಲ.
ಹಾ, 2 2.5 ನೋಡೋ ಸರ್, 2 2.5 ತಿಂಗಳದ್ ನೋಡ್ರಿ ಕರೆಕ್ಟ್ ಆಗಿ.
ಹಾಂ,
ಇವು 9.5 ಹಂಗ ಹೇಳತ್ತೀರಿ.
9:30 ಹಿಂಗೆ ಹೇಳ್ರಿ, 8:30 ಆದ್ರೆ ಕೊಡ್ತೀವಿ ರೀ.
ಫೈನಲ್ 8.5 ಕೇಳ್ಯಾರ ಏನು ಮತ್ತೆ ಎಷ್ಟು ತನ?
ಹ್ಞೂ ಅಣ್ಣ. ಕೇಳ್ಯಾರಣ್ಣ.
ಎಷ್ಟು ತನಕ ಕೇಳ್ತಾರೆ?
7800, 900 ಕೇಳ್ಯಾರಣ್ಣ.
7,800 ತನಕ ನಡೆದೈತೆ. ಮತ್ ನೀವು ಫೈನಲ್ 8.5 ಬಂದ್ರೆ ಕೊಡ್ಬೇಕಂತ ನೋಡೋ ಸರ್.
ಹ್ಞೂ, ಹೇಳ್ತಾರೆ. ಫೈನಲ್ 8:30 ಬಂದ್ರೆ ಕೊಡ್ಬೇಕಣ್ಣ.
ಫೈನಲ್ 8.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಸ್ವಲ್ಪ ಕ್ಲೀನ್ ಆಗಿಲ್ಲ, ಸ್ವಲ್ಪ ಸಣ್ಣದು, ಹಂಗ ಸ್ವಲ್ಪ ರೇಟ್ ನಾರ್ಮಲ್ ಆಗತ್ತೆ ನೋಡ್ರಿ ಇದು.
ಗಾಡಿ ಹೊಂಟದ ನಿಮ್ದು ಅದಕ್ಕ.
ಯಾಕ್ರಿ ಆಗ್ಯಾವನ್ರಿ?
ಈಗ
ಹೆಂಗಾಗ್ಯಾವ್ರಿ?
ಓ, 10,600 ಹಂಗ.
10,600 ಹಂಗ. ಎಷ್ಟು ಅದಾವ ಮರಿಗಳು?
23.
23 ನೋಡೋ ಸರ್, 23 ಮರಿಗಳು. ಹೆಂಗದ? 10,800, 10,600 ನೋಡೋ ಸರ್.
600.
20 ಮರಿಗಳು 10,600 ಹಂಗ ವ್ಯಾಪಾರ ಆಗ್ಯಾವ ಅಂತ ನೋಡ್ರಿ.
ಚಲೋ ಮರಿ ಹೊಡೆದಿದಿ, ಮತ್ತೆ ಇನ್ನೇನೈತಿ?
ಇವರ ಮಾಲಕರಿಗೆ 10,600 ಹಂಗ ವ್ಯಾಪಾರ ಆಗ್ಯಾವ ನೋಡ್ರಿ. ಅಡ್ಡಿಲ್ಲ, ಎಲ್ಲ ಒಳ್ಳೆ ಕ್ವಾಲಿಟಿ ಮರಿಗಳು. ಇಲ್ಲಿ ಅದ ನೋಡ್ರಿ. ಇವು ಸ್ವಲ್ಪ ಕೆಂಗುರಿ ಅದ ನೋಡ್ರಿ. ಕೆಂಗುರಿ ಎಳಗ ಮಿಕ್ಸ್ ಅದವು. ಮಾಲಕ್ರ, ಎಷ್ಟ್ ತಿಂಗಳದ ಅದಾವ್ರಿ ಇವು? ಎಷ್ಟ್ ತಿಂಗಳದ್ದು? ಹಾನು 6 ತಿಂಗಳದ್ದು. 6 ತಿಂಗಳ ಮರಿಗಳದ ಅಂತ ನೋಡ್ರಿ. ಎಲ್ಲ ನೋಡ್ತೀವಿ, ಕಟಿಂಗ್ ಗಿಟಿಂಗ್ ಮಾಡ್ರ. ಏನ್ ಹೇಳ್ತೀರಿ ವ್ಯಾಪಾರ ಇವಕ್ಕ? ಹಾನು 15.5. ಕೇಳ್ರನ್ರಿ ಮಾಲಕ್ರ ಯಾರು? ಎಷ್ಟ್ರ ತನ ನಡ್ದೈತಿ? 13 ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ? 15 ನೋಡೋ ಸರ್, ಫೈನಲ್ 15 ಬಂದ್ರೆ ಕೊಡ್ಬೇಕಂತಂದ್ರ ನೋಡ್ರಿ. ಎಲ್ಲವೂ 5-6 ತಿಂಗಳ ಮರಿ ಅಂತ 15,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಗೆರಿ ಬರಿ ಬಿದ್ದವು. ಸಾವುಕಾರ, ಕಣದ ಮರಿ ಏನಿದ?
ಹಾ, ಕಣ ಮಾಡಿದ್ರಿ.
ಎಷ್ಟಾಗೈತನ ಕಣ ಇದು? ಏಸು?
ಎರಡು ಕಣ ಇದಾವ.
ಎರಡು ಕಣ. ಈಗ ಎಷ್ಟೆಲ್ಲ ಐತಿ ಮರಿ?
ಆರಲ್ಲಿ.
ಆರಲ್ಲಿ. ಆರಲ್ಲಿ ಎಲ್ಲ ಐತಿರ ನೋಡ್ರ ಸರ್, ಆರಲ್ಲಿ ಐತಂತ ನೋಡ್ರಿ. ಆರಲ್ಲಿ ಬಂದು ಎಷ್ಟ್ ತಿಂಗಳಾಯ್ತ?
ಇವ ಒಂದು 1.5 ತಿಂಗಳ ಆತನ.
1.5 ತಿಂಗಳ ಆಯ್ತನ ನೋಡ್ರ ಸರ್. ಆರಲ್ಲಾಗಿ ಒಂದ್ 1.5 ತಿಂಗಳ ಆಯ್ತಂತ ಮರಿ ನೋಡ್ತೀರಿ. ಬಿಳ್ಕಲ್ ಐತಿ, ಗಡ್ಡೆ ಚಲೋ ಐತಿ ನೋಡ್ರಿ ಸರ್. ಆಟದ ಮರಿ ಅಂತ. ನಾಲ್ಕಲ್ಲ ಕಣ ಆಗ್ಯಾವ. ಟೋಟಲ್ ಎಷ್ಟ್ ಆಗ್ಯಾವ್ರಿ ಕಣ?
ಹಾಲಲ್ಲಾಗ ಐದು, ಎರಡಲ್ಲಾಗ ಎರಡು, ನಾಲ್ಕಲ್ಲಾಗ ಒಂದಾಗೈತನ ನೋಡೋ ಸರ್.
ಎರಡಲ್ಲಾಗ ಎರಡನ. ನಾಲ್ಕಲ್ಲಾಗ ಒಂದು.
ಟೋಟಲ್ 8 ಕಣ ನೋಡೋ ಸರ್. ಟೋಟಲ್ 8 ಕಣ ಆದಂತ ಮರಿ ನೋಡೋ ಸರ್. ಯಾವ್ರದ್ದು ಮಲಕಿದ? ಯಾರಿಗಪ್ಪ. ಏನ್ ಹೇಳ್ತೀರಿ ವ್ಯಾಪಾರ ಇದ?
55 ಹೇಳ್ತೀನಿ ನೋಡೋಣ.
55 ನೋಡೋ ಸರ್. 55,000 ವ್ಯಾಪಾರ ಹೇಳ್ತಾರೆ ನೋಡ್ರಿ ಮಾಲಕರು. ನಡತಾನೆ ವ್ಯಾಪಾರ? ಎಷ್ಟ್ರ ತನಕ ಕೇಳ್ತಾರೆ?
45 ಮಟ್ಟ ಕೇಳ್ತಾರ.
45 ಮಟ ನೋಡೋ ಸರ್. 45 ಮಟ ವ್ಯಾಪಾರ ನಡತ್ತಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ಲಾಸ್ಟ್ ಐತಿ 42 ಅಂದ್ರೆ ಬಿಡ್ಬೇಕು.
42. ಎಷ್ಟು ನೀವ್ ನಡೆದಿದ್ದ ಎಷ್ಟು?
42. ಈಗ 40 ಅವ್ರ ಕೇಳಿ ಅಂತ 40 ಕೇಳಿದಾರ.
40 ಕೇಳ್ಯಾರ. ಮತ್ 45 ಅಂದ್ರೆ
ಅಲ್ಲ, ಅವ್ರ ಕೇಳಿ 40, ನಾವು ಪಾಯಿಂಟ್ ಪಾಯಿಂಟ್ 45.
ನೀವು 45 ಫೈನಲ್ ಹಿಡ್ಕೊಂಡಿರಿ. 40ರ ತನ ನಡೆದೈತಿ. 42 ಬಂದ್ರೆ ಕೊಡ್ತೀರಿ.
ಬಿಡ್ತೀನಿ ನಾನು.
ಹಿಂಗ ಹೇಳುವ ನರ್ ತಗೊಂಗ 42 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ ಸರ್. ತೋಳ ಕಡ್ಡಿಲ್ಲ, ಗಡ್ಡೆಗೆಲ್ಲ ಚಲೋ ಐತಿ ಆಟದ ಮರಿ. ನಿಮ್ ನಂಬರ್ ಹೇಳ್ರಿ ಯಾರ್ದಾರ.
9380235226.
9380235226 ನೋಡ ಸರ್. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಶ್ರೀಕಾಂತ್ ಅಲ್ಲ? ಶ್ರೀಕಾಂತ್ ನೋಡಿ ಅವ್ರ ಹೆಸರು. ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮೂರ್ದು ನೋಡ್ರಿ ಇದು ಮರಿ. ಮರಿ ಚೆನ್ನಾಗೈತಿ ನೋಡ್ರಿ ಸರ್. ಆಟದ ಮರಿ, ತೋಳ ಕಡ್ಡಿ ಇಲ್ಲ. ಬರ್ರಣ್ಣ ಈ ಕಡೆ ನೋಡಮ್ ಬರ್ರಣ್ಣ. ನೋಡ್ತಿರ್ಬೋದು ಇಲ್ಲೆಲ್ಲ. ಇಲ್ಲೊಂದ್ ಐತಿ ನೋಡ್ರಿ, ಗಡೆ ಚಲೋ ಐತಿ ನೋಡ್ರಿ. ನೀಲಿ ಪೇಂಟ್ ಮಾಡ್ರ. ಹೈಡ್ರಲ್ ಅಂತ ಚಲೋ ಐತಿ. ಹಂಚಿಕ್ ಮರಿ. ಸಾವುಕಾರ ಎಷ್ಟಲ್ಲ?
ಎರಡಲ್ರಿ.
ಆರಲ್ಲಿ ಎರಡಲ್ಲಿ ಅದ ಅಂತೀನಿ.
ಎರಡಲ್ಲ, ಎರಡಲ್ರಿ.
ಎರಡಲ್ಲಿ ಅಂತ ನೋಡ್ರಿ. ಎರಡಲ್ಲಿ ಬಂದು ಎಷ್ಟು ತಿಂಗ್ ಆಯ್ತು?
10 ದಿವಸ ಆತ್ರಿ.
10 ದಿನ ನೋಡ್ರಿ ಸರ್. ಜಸ್ಟ್ 10 ದಿನ ಆಯ್ತಂತ ನೋಡ್ರಿ ಎರಡಲ್ಲಿ ಬಂದು. ಏನ್ ಹೇಳ್ತೀರಿ ವ್ಯಾಪಾರ ಇದು?
30,000 ಹೇಳತ್ತೀನಿ.
30,000. ಕಣದ್ದೇನೆ ಇಲ್ಲ ಮಿಸಿರಿ?
ಏ ಮೆಸಿದ್ರಿ, ಕಣ ಆಗೈತ್ರಿ ಒಂದು.
ಕಣ ಆಗೈತಿ. ಅಲ್ಲಲ್ಲಾಗೈತೆ, ಎಡಲಾಗೈತೆ? ಅಲ್ಲಲ್ಲಾಗ ಎಡಲಾಗ ಕಣ ಐತಿ ನೋಡ ಸರ್.
ಎರಡಲ್ರಿ.
ಎಡಲಾಗ ಕಣ ಐತೆ ಅಂತ ನೋಡ್ರಿ. ಕಣದ ಮರಿ ಚೆನ್ನಾಗೈತಿ ನೋಡ್ರಿ ಸರ್. ತೋಳ ಗಡ್ಡಿ ಇಲ್ಲ. ವಾಪಸ್ ಬಿಳಿಕಲ್ ಐತಿ ನೋಡ್ರಿ. ಒಂಟು ಬಿಳಿಕಲ್ ಐತಿ. ಮರಿ ಐತಿಲ್ಲ ಅಂತ ಚೆನ್ನಾಗೈತಿ. ಗಡ್ಡಾಗೆಲ್ಲ ಚಲೋ ಐತಿ. ಯಾವ್ದೇನಿದ?
ರೋಣ.
ರೋಣ. ಏನ್ ಹೇಳ್ತೀರಿ ವ್ಯಾಪಾರ?
30,000 ಹೇಳ.
30,000. ನಡತ್ತೇನೆ ವ್ಯಾಪಾರ?
ಎರಡೈತ್ರಿ, 26ರ ತನಕ ಕೇಳ.
26 ಮಟ್ಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
28 ಆದ್ರೆ ಬಿಡ್ತೀನಿ.
28 ನೋಡ ಸರ್. ಫೈನಲ್ 28,000 ಆದ್ರೂ ಕೊಡ್ತಾರಂತ ನೋಡ್ರಿ. ತೋಳ ಕಡ್ಡಿ ಇಲ್ಲ. ಎಡಲ್ ಮರಿ ಚಲೋ ಐತಿ. ತೋಳ ಕಡ್ಡಿ ಇಲ್ಲ ನೋಡ್ರಿ. ನಿಮ್ ನಂಬರ್ ಹೇಳ್ರಿ.
6362 91 5799.
6362 91 5711 ನೋಡಿ.
99.
99 ಲಾಸ್ಟ್ 99 ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿ ಚೆನ್ನಾಗೈತಿ ನೋಡ್ರಿ. ತೋಳ ಕಡ್ಡಿ ಇಲ್ಲ. ಅಲ್ಲಲ್ಲಿ ನೋಡ್ರಿ ಸರ್, ಇದು ಅಲ್ಲಲ್ಲಿ ಮರಿ ಅಂತ ನೋಡ್ರಿ. ಇದು ಗಡೆ ಚಲೋ ಐತಿ ನೋಡ್ರಿ. ತೂಕ ಐತಿ ನೋಡ್ರಿ, ಒಳ್ಳೆ ತೂಕ ಐತಿ. ಉಣ್ಣೆ ಕಟ್ಟಿಂಗ್ ಮದತಿ ಮಾಡಿಲ್ಲ. ಸಾವುಕಾರ ಇದಕ್ಕೇನ್ ಹೇಳ್ತಾರೆ?
ಇದಕ್ಕೆ 35,000 ಹೇಳ್ತೇವೆ.
35,000. ನೆಡತೇನೆ ವ್ಯಾಪಾರ?
ಹಾಂ, 28 ಕೇಳ.
ಎರಡರ ಮಟ್ಟಕ್ಕೆ ಹೇಳ್ತಾರ? 28. ಫೈನಲ್ ಏನಾದ್ರು ಕೊಡ್ತೀರಿ? 30,000 ನೋಡ್ರಿ ಸರ್. ಫೈನಲ್ 30,000 ಆದ್ರೆ ಕೊಡ್ತಾರಂತ ನೋಡ್ರಿ. ಅವ್ರದ್ದೇನಿದು?
ಇದು ಲಿಂಗದಾವ್ರಿ, ತಾಲೂಕು ಲಿಂಗದಾವ್.
ಲಿಂಗರಾಜ್, ರಾಮದುರ್ಗ ತಾಲೂಕ್ ನಿಂಗರಾಜ್ ನೋಡ ಸರ್. ರಾಮದುರ್ಗ ತಾಲೂಕು ನಿಂಗರಾಜ್ ನೋಡ್ರಿ ಮರಿ ಇದು. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ನಿಮ್ಮ ನಂಬರ್ ಹೇಳ್ರಿ.
9036227449.
9036227449 ನೋಡ ಸರ್. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ರಿ, ಈ ಕಡೆ ಎಲ್ಲ ಅದಾವ ಕೇಳು ಬರ್ರಿ. ನೋಡ್ತೀವಿ ಮರಿಗಳು. ಸಾವುಕಾರ ಎಷ್ಟಲ್ಲ ಇದು?
ಹೇಳಲ್ಲ.
ಎರಡಲ್ಲ ನೋಡ ಸರ್. ಎರಡಲ್ಲ ಅಂತ ನೋಡ್ರಿ. ಗಡ್ಡೆಗೆ ಎಷ್ಟು ನೈಸ್ ಐತಿ ನೋಡ್ರಿ. ನೋಡ ಗಡ್ಡೆಗೆ ಅಸಲಿ ಐತಿ ಮರಿ. ಚೆನ್ನಾಗೈತೆ ಐಟ್ರಲ್ಲ ಅಂತ.
ಏನ್ ಹೇಳ್ತೀರಿ ವ್ಯಾಪಾರ?
35.
35 ನಡತೀನಿ ವ್ಯಾಪಾರ. ಎಷ್ಟು ತನಕ ಕೇಳತ್ತಾರ?
26 ಮಟ ಕೇಳ.
26 ಮಟ. ಒಳ್ಳೆ ಸೈಜ್ ಐತಿ ನೋಡ್ರಿ. 26 ಮಟ ಕೇಳತ್ತಾರ ಅಂತ. ಫೈನಲ್ ಏನಾದ್ರು ಕೊಡ್ತೀರಿ?
32.
32 ನೋಡೋಸ್ರಿ. ಫೈನಲ್ 32,000 ಆದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ, ಚೋಳ ಗಡ್ಡಿ ಇಲ್ಲ. ಯಾವ್ದೇನಿದು?
ಇರೂರು ಇರೂರು ಇರೂರು.
ಹಿರೂರು. ಯಾವ
ಮುನ್ನೋಳಿಂದ ಹಿರೂರು.
ಮುನ್ನೋಳಿಂದ ಹಿರೂರು ನೋಡಸ್ರಿ. ಮುನ್ನೋಳಿಂದ ಹಿರೂರ್ದಂತ ನೋಡ್ರಿ. ಮರಿ ಯಾವ ತರ ಇದೆ ನೋಡಸ್ರ. ಇಲ್ಲೊಂದ್ ಐತಿ ನೋಡಸ್ರಿ. ಎಳಗದಾಗ ಜವಾರಿ ಕ್ರಾಸಿಂಗ್ ಐತಿ ನೋಡ್ರಿ. ಗಡ್ಡ ಚಲೋ ಐತಿ. ಅಣ್ಣ, ಆಟದೇನಿದೆ? ಎಷ್ಟಲ್ಲ?
ಎರಡಲ್ಲಿ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳೈತೆ
ಎರಡಲ್ಲಿ ಒಂದು 1.5 ತಿಂಗಳ.
ನೋಡಸ್ರ. ಎರಡಲ್ಲಿ ಬಂದ್ 1.5 ತಿಂಗಳೈತೆ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
45 ಹೇಳಿ.
45. ನಡದ್ದೇನೆ ವ್ಯಾಪಾರ? ನಡದೆ ಕಣದ್ದೇನೇನು ಮರಿ? ಎಷ್ಟು ಕಣಗಿನ ಆಗ್ಯಾವ ನಾನು?
ಅಲ್ಲಲ್ಲೇ ಆಗತ್ತೆ.
ಅಲ್ಲಲ್ಲೇಗ ಈಗ ಎಲ್ಲಿ ಹಾಕಿಲ್ಲ ನೋಡ ಸರ್.
ಎಲ್ಲಿ ಎಲ್ಲಿ ಹಾಕಿಲ್ಲ.
ಅಲ್ಲಲ್ಲೇ ಕಣ ಆಗೈತೆ ಅಂತ ನೋಡ್ರಿ. ಎಷ್ಟ್ ಕಣ?
ಮೂರು.
ಮೂರು ನೋಡ ಸರ್. ಅಲ್ಲಲ್ಲೇ ಮೂರ್ ಕಣ ಆದಂತ ಮರಿ ನೋಡಸ್ದ್ರ. ಈಗ ಎಡಲ್ ಐತಂತ. ಎಷ್ಟು ತನ ನಡತೇನೆ ಇದು ವ್ಯಾಪಾರ? ವ್ಯಾಪಾರ ಎಷ್ಟು ತನ ನಡತೈತಿ?
ಏನ್ 36 40 ಒಳಗೆ.
ಒಟ್ಟು 36 ತನ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ ನೀವು? 38 ನೋಡ್ರಿ. ಇನ್ನೊಂದ್ 2,000 ರೂಪಾಯಿ ವ್ಯಾಪಾರ ಐತಿ ನೋಡ್ರಿ. 38,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಎಳಗದಾಗ ಜವಾರಿ ಕ್ರಾಸಿಂಗ್ ನೋಡ್ರಿ ಸರ್. ತೋಳ ಕಡ್ಡಿಲ್ಲ. ಯಾವ್ದೇನೆ ಇದು? ಗದ್ದನಕೇರಿ. ಗದ್ದನಕೇರಿ ನೋಡ್ರಿ. ನಿಮ್ಮ ಹೆಸರನ್ನ?
ಇರಣ್ಣ.
ಈರಣ್ಣ. ಈರಣ್ಣ ಅಂತ ನೋಡ್ರಿ. ಹಂಗ ಯಾರೇ ಪರಿಚಯ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿ ಚೆನ್ನಾಗೈತಿ ನೋಡಸ್ರ. ತೋಳ ಕಡ್ಡಿಲ್ಲ. ಈ ಕಡೆ ಇಲ್ಲೆಲ್ಲ ಅದ ನೋಡಸ್ರ. ಇದು ಎಷ್ಟೆಲ್ಲ ಐತೋ ಗೊತ್ತಿಲ್ಲ. ಇಲ್ಲೊಂದ್ ಐತಿ ನೋಡ್ರಿ. ಹಾ, ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ ಮರಿನ ಜಾಸ್ತಿ ಬಂದವನ ಇವತ್ತ. ಆಟದ ಮರಿ ಏನ? ಅದೇ ಗೆರಿ ಪರಿ ಬಿದ್ದವು. ಕಣಗಿನಾಗ ನಾನು ಏಸಗನ ಎರಡಲ್ಲಿಗ ಅಲ್ಲಲ್ಲಿಗ?
ಕಣ ಆಗ್ಯಾವ. ಎರಡಲ್ಲ. ಎರಡಲ್ಲಿ ಆಗ್ಯಾವ.
ಎರಡಲ್ಲಿಗ ನೋಡುವ ಸರ್. ಎರಡಲ್ಲಿಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ. ಎಡಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
ಅರೆ.
ಎಡಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
ಇದನ್ನ ಬಂದು 31 ಮಾಹಿತಿ ಇಲ್ಲ.
ಹಾ, ಮಾಹಿತಿ ಗೊತ್ತಿಲ್ಲ ನೋಡ ಸರ್. ಎಡಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು ಗೊತ್ತಿಲ್ಲ ಅಂತಾರ. ಒಂದ್ 3 ತಿಂಗಳ ಆಯ್ತನ? ಹಾ, ಒಂದ್ 3 ತಿಂಗಳ ಆಯ್ತು ಅಂತಾರ ನೋಡ್ರಿ. ಆಗಿಲ್ಲಲ್ಲ, ಆಗಿಲ್ಲ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
35.
35. ನಡತ್ತೆ ನೀನ್ ವ್ಯಾಪಾರ?
ಎರಡಲ್ಲ.
ಎಷ್ಟು ತನಕ ಕೇಳ್ತಾರ?
32 ಮಟ್ಟ.
32. ಮತ್ತ ಫೈನಲ್ ಏನಾದ್ರು ಕೊಡ್ತೀರ? 34 ನೋಡು ಸರ್. ಫೈನಲ್ 34,000 ಆದ್ರೂ ಕೊಡ್ತಾರಂತ ನೋಡ್ರಿ. ನೋಡ್ತಿರ್ಬೋದು ಆಟದ ಮರಿ ನೋಡ್ರಿ. ಕಣದ ಮರಿ ಗಡ್ಡೆ ಗಡ್ಡೆ ಎಲ್ಲ ಚಲೋ ಐತಿ. ಆಡಲ್ಲ ಅಂತ ದೋಸ್ತರು ನೋಡ್ರಿ. ಇಲ್ಲೊಂದ್ ಐತಿ ನೋಡ ಸರ್. ನೋಡ್ತಿರ್ಬೋದು ಈ ಮರಿ ನೋಡ ಸರ್. ಗೆರೆ ಪಿರಿ ಬಿದ್ದ ಬೆಳಕಲ್ಲ ಐತಿ. ಮರಿ ಚೆನ್ನಾಗೈತಿ ನೋಡ ಸರ್. ಅದು ಕಟ್ಟಿದಾರೆ, ಯಾರು ಇಲ್ಲ. ಎಲ್ಲ ಕಟ್ಟಿ ಮಾಹಿತಿ ಕೊಡ್ತಿದ್ದ ಯಾರು ಇದ್ರ. ಈ ಕಡೆ ಎಲ್ಲ ನೋಡ್ತಿರ್ಬೋದು. ಇದು ಯಾರ್ದು ನಿಮ್ದ? ಎಷ್ಟಲ್ಲಿ ಇದು?
ಆರಲ್ಲಿ ಐತಿ ನೋಡ.
ಆರಲ್ಲಿ. ಆರಲ್ಲಿ ಮರಿ ಅಂತ ನೋಡಸ್ರ. ಮರಿ ಯಾವ ತರ ಇದೆ ನೋಡಸ್ರ. ಹೈಟ್ ಇಲ್ಲ ಅಂತ ಚೆನ್ನಾಗಿದೆ ನೋಡಸ್ರ. ಅಲ್ಲ ಎಷ್ಟು ದಿನ ಆಯ್ತು?
ಈಗೊಂದು 15 ದಿನ ಆತನ.
ಈಗ 15 ದಿನ ಆಯ್ತನ ನೋಡಸ್ರ. ಆರಲ್ಲಾಗ ಈಗ 15 ದಿನ ಆಯ್ತು ಅಂತ ನೋಡ್ರಿ. ನಿಮ್ದ ಮರಿದ?
ಹಾ, ನಮ್ಮ.
ಏನ್ ಹೇಳ್ತೀರಿ ವ್ಯಾಪಾರ ಇದು?
ವ್ಯಾಪಾರ 40 ಬೀಳ್ತೀವಿ.
40 ನೋಡಸ್ರಿ. ವ್ಯಾಪಾರ 40,000 ವ್ಯಾಪಾರ ಹೇಳ್ತಾರ ಅಂತ ನೋಡ್ರಿ ಮಾಲಕರು. ನಡತಾನೆ ವ್ಯಾಪಾರ?
36 ತನಕ ಕೇಳಕತ್ತಾರ.
36 ತನಕ ಕೇಳತ್ತಾರ. ಮತ್ ಫೈನಲ್ ಏನದ್ರಿ?
ಹೆಚ್ಚು ಕಡಿಮೆ ಬಂದ್ರೆ ಬಿಡೋ.
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ ನೋಡಸ್ರಿ. ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದೇನಿದ?
ಅಮೀರ್ಗಡ.
ಅಮೀನ್ಗಡದ ಕಣದ್ ಮರಿನ?
ಹಾ ಅಣ್ಣ, ಕಣ.
ಕಣ ಎಷ್ಟಾಗ?
ಅದಕ್ಕೆ 9 ಹಾಲಲ್ಲಿ ಅಂತ.
ಹಾಲಲ್ಲಿಂದ ಆರಲ್ಲಿವರೆಗೂ ಟೋಟಲ್ 9 ಕಣ ನೋಡೋ ಸರ್.
9 ಜನ ಈಗ ಆರಲ್ಲಿ ಎಲ್ಲಿ ಹಾಕಿಲ್ಲ.
ಹಾಲಲ್ಲಿಂದ ಆರಲ್ಲಿವರೆಗೂ ಟೋಟಲ್ 9 ಕಣ ಅಂತ ನೋಡ್ರಿ. ಆರಲ್ಲಿಗೆ ಎಲ್ಲಿ ಹಾಕಿಲ್ಲ ಅಂತ. ಅಮೀನ್ ಗಡದಾರ. ನಿಮ್ಮ ಹೆಸರಿನ?
ರಿಯಾಜ್ ಅಂತ.
ರಿಯಾಜ್ ಅಂತ ನಮ್ಮ ಫ್ರೆಂಡ್ ಇವ್ರು. ನಿಮ್ ನಂಬರ್ ಹೇಳ್ರಿ.
98 ಅಣ್ಣ.
98 44 50 51 85.
44 50 51 85.
ನೋಡೋ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಮೀನ್ಗಡದ ಅಂತ ನೋಡ್ರಿ. ಆರಲ್ಲಿ ಮರಿ ಚೆನ್ನಾಗೈತಿ, ತೋಳಕ್ ಅಡ್ಡಿಲ್ಲ, ಕಣ್ಣದ ಮರಿ ಐತಿ ನೋಡ್ರಿ. ಇಲ್ಲೊಂದ್ ಐತಿ ನೋಡ ಸರ್. ಹಾ, ಎಷ್ಟಲ್ಲ?
ಆರಲ್ಲಿ.
ಆರಲ್ಲಿ ಮರಿ ಅಂತ ನೋಡ ಸರ್. ಆರಲ್ಲಿ ಬಂದ್ ಎಷ್ಟು ತಿಂಗಳ ಆಯ್ತಾ?
ಇದು ಒಂದು ತಿಂಗಳು, 1.5 ತಿಂಗಳು.
1.5 ತಿಂಗಳ ಆಯ್ತು ನೋಡ ಸರ್. ಆರಲ್ಲಿ ಬಂದ್ ಇದು 1.5 ತಿಂಗಳ ಆಯ್ತು ಅಂತ ನೋಡ್ರಿ. ಇದು ಮರಿ ಚೆನ್ನಾಗೈತೆ ನೋಡ ಸರ್. ಐಟಲ್ ಅಂತೂ ಚೆನ್ನಾಗಿದೆ ಸರ್. ಯಾವ್ದನ?
ಕಿರ್ಕಣಪ್ಪ.
ಕರಿಕನಾಪುರ. ಕರಿಕನಾಪುರದ ಅಂತ ನೋಡ್ರಿ. ಆಟದನ ಕಣಗಿನಾಗ ಎಷ್ಟು ಗನ?
ಅಯ್ಯೋ. ನಾಲ್ಕಲ್ಲಿಗೆ ಎರಡು ಅಯ್ಯೋ.
ನಾಲ್ಕಲ್ಲಿಗೆ ಎರಡು, ಆರಲ್ಲಿಗೆ ಹಾಕಿಲ್ಲ.
ಹಾಂ, ಅರಲ್ಲಾಗ ಹಾಕಿದ್ವಿ, ಎರಡನೇ ರೌಂಡ್ ಒಳಗೆ.
ಎರಡನೇ ರೌಂಡ್ ಐತಿ ನೋಡ ಸರ್. ನಾಲ್ಕಲ್ಲಿಗೆ ಎರಡು ಕಣ ಅಂತ ಮರಿ ಆರಲ್ಲಿಗೆ ಎರಡು ರೌಂಡ್ ಆಡೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
55,000.
55,000. ನಡತ್ತೇನೆ ವ್ಯಾಪಾರ?
ಹಾಂ, ನಡವತ್ತು.
ಎಷ್ಟು ಮಟ್ಟ ಕೇಳ್ತಾರೆ?
ಈಗ 38ರ ತನಕ ಹೇಳಿ.
38 ಮಟ್ಟ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
50.
50,000 ನೋಡ ಸರ್. ಸುದ್ದ 50,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಚೆನ್ನಾಗೈತೆ ನೋಡ್ರಿ ಸರ್. ಗಡ್ಡೆ ಗಡ್ಡೆ ಎಲ್ಲ ಜಾಸ್ತಿ ಮರಿ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ನಿಮ್ ನಂಬರ್ ಹೇಳ್ರಿ.
ನಂಬರ್ ಜಾಸ್ತಿ ಇಲ್ಲ.
ನಂಬರ್ ಜಾಸ್ತಿ ಇಲ್ಲ. ಯಾವ ಅಂತ ಹೇಳಿದ್ರಿ?
ಸರಿ ಕಣಪ್ಪ.
ಕೆರಿಕನ್ನಾಪುರ. ಕೆರಿಕನ್ನಾಪುರದ ಅಂತ ನೋಡ್ರಿ. ಅವ್ರಿಗೆ ಯಾರು ಪರಿಚಯ ಇದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಚೆಕಿಂಗ್ ಮಾಡತ್ತಾರ ನೋಡಸ್ತಾರ, ನೋಡ್ತಿರ್ಬೋದು. ಗಿರಿ ಪರಿ ಬಿದ್ದಾವು ಮರಿ, ಆಟೋದ ಮರಿ ಇದ್ದಂಗ ಐತಿ. ತಡ್ರಿ ದೋಸ್ತ, ಕೇಳೋಣ.
ಎಷ್ಟಕ್ಕೆ 36.
ಎಷ್ಟಲ್ಲಣ್ಣ?
ಎರಡಲ್ಲ ಐತೆ.
ಎರಡಲ್ಲೇ. ಎರಡಲ್ಲಿ ಬಂದ್ ಎಷ್ಟು ತಿಂಗಳ ಆಯ್ತು?
3 ತಿಂಗಳು ಐತೆ.
3 ತಿಂಗಳ. ಕಣದ ಮರಿ ನನ್ನ ಕಣಗಿನಾಗ ನನ್ನ ಅಲ್ಲಲ್ಲೇ 3 ಕಣ ನೋಡ ಸರ್.
ಅಲ್ಲಲ್ಲೇ 3 ತಿಂಗಳು.
ಅಲ್ಲಲ್ಲೇ 3 ಕಣ ಅದಂತ ಮರಿ ನೋಡೋದ್ರ. ಕೇಳತ್ತಿದ್ರ ಮಾಲಕ್ರ? ಎಷ್ಟೋ ತನಕ ಕೇಳಿದ್ರಿ ಮಾಲಕ್ರ?
ಕೊಟ್ಟಿರಿ 36.
ಯಾರಿಗ್ ಕೊಟ್ರಿ? ಸೋಲ್ಡೌಟ್ ಆಗೈತಿ ನೋಡ ಸರ್. ಸೋಲ್ಡೌಟ್ ಆಗೈತೆ ಅಂತ ನೋಡ್ರಿ. ಯಾವ್ದೋ ಬೇರೆ ಅವ್ರನ್ನರಿಗೆ. ಎಷ್ಟಕ್ಕೆ ಐತಿನ?
36.
36 ನೋಡ ಸರ್. 36,000 ವ್ಯಾಪಾರ ಆಗೈತೆ ಅಂತ ನೋಡ್ರಿ ಇದು. ನೀವೇನ್ ಹೇಳ್ತೀರಿ ವ್ಯಾಪಾರ?
48.
48 ಹೇಳ್ತೀರಿ. 36,000 ಮಾಗಣಿ ಮಾಡಿ ತೊಂದ್ರ ನೋಡ ಸರ್. 48 ಹೇಳಿದ್ರಂತ, 36,000 ಮಾಗಣಿ ಮಾಡಿ ತಗೊಂಡ್ರ ಅಂತ ನೋಡ್ರಿ. ಸೋಲ್ಡೌಟ್ ನೋಡ್ರಿ ದೋಸ್ತರು. ನೋಡ್ರಿ, ಇವತ್ತು ನೋಡ್ತಿರ್ಬೋದು ಒಳ್ಳೆ ಒಳ್ಳೆ ಆಟದ ಮರಿಗಳೆಲ್ಲ ಬಂದಿದೆ ನೋಡ ಸರ್. ಒಳ್ಳೆ ಒಳ್ಳೆ ಅಂದ್ರ ಗಡ್ಡೆ ಗಡ್ಡೆ ಎಲ್ಲ ಚಲೋ ಇರುವಂತ ಮರಿ, ಒಳ್ಳೆ ಒಳ್ಳೆ ಮರಿಗಳೆಲ್ಲ ಬಂದಿದೆ ನೋಡ ಸರ್. ಯಾರ್ದು ಇದು? ಇದು ಯಾರ್ದು ಅಲ್ಲಿ ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ನೋಡ್ರಿ. ಎಷ್ಟೆಲ್ಲ ಇದೆ, ಮೋಸ್ಟ್ಲಿ ಓಪನ್ ಇರ್ಬೋದು. ಇಲ್ಲಿ ಕಟ್ಟಿದ್ರು. ಸುಮ್ ಚೆನ್ನಾಗೈತಲ್ಲ, ಹಂಗಾಗಿ ತಿಳಿಸ್ಕೊಟ್ಟು ನೋಡ.